ಸರ್, ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೋಡಿ, ನಮ್ಮ ಸಂವಿಧಾನದ ಬಗ್ಗೆನೇ ಅವ್ರು ಈ ತರ ಹೇಳ್ತಿದಾರಂತ ಹೇಳಿದ್ರೆ, ಅವ್ರು ಒಂದು ಗೃಹ ಸಚಿವರು, ಕೇಂದ್ರ ಗೃಹ ಸಚಿವರು ಆಗೋದಕ್ಕೆ ಅನರ್ಹರು. ಅರ್ಥ ಆಯ್ತಾ? ಫಸ್ಟ್ ನಮ್ಮ ಇದು ಸಂವಿಧಾನದ ಬಗ್ಗೆನೇ ಅವ್ರಿಗೆ ಅರಿವಿಲ್ಲ ಅಂತ ಹೇಳಿದ್ಮೇಲೆ ಇಂಥ ನಮ್ಮ ಕೇಂದ್ರ ಸರ್ಕಾರದ ಇವ್ರು ಗೃಹ ಮಂತ್ರಿ ಬೇಕಾ ಸರ್ ನಮ್ಗೆ? ಬೇಡ. ಅದನ್ನ ನಮ್ಮ ಅಧಿಕಾರವನ್ನು ನಮ್ಮ ಸಂವಿಧಾನದ ಬಗ್ಗೆ ನಾವು ಮಾತಾಡೋದಕ್ಕೋಸ್ಕರ ಒಂದ್ ಮಹಿಳೆ ಎದ್ದು ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಅವ್ರ ಬಗ್ಗೆ ಈ ತರ ಶಬ್ದಗಳನ್ನ ಉಚ್ಚಾರಣೆ ಮಾಡಿದಾರಲ್ಲ ಸರ್, ಅವರ ನಾಲ್ಗೆನ ಇಲ್ಲ ಮೋರಿನ ಅಂತ ನಮಗ್ ಗೊತ್ತಾಗ್ತಾ ಇಲ್ಲ ಸರ್. ಒಂದ್ ಮಹಿಳೆ ಬಗ್ಗೆ ಅವ್ರಿಗೆ ಯಾವುದೇ ತರಹದ ಒಂದು ಕಾಳಜಿ ಇಲ್ಲ, ಒಳ್ಳೆತನ ಇಲ್ಲ, ಒಂದು ಒಳ್ಳೆ ಮಾತು ಅನ್ನೋದಿಲ್ಲ ಅಂತ ಹೇಳಿದ್ರೆ ಅವರಲ್ಲಿ ಮಹಿಳೆ ಬಗ್ಗೆ ಇರುವಂತಹ ಇದು ಅಭಿಪ್ರಾಯ ಅನ್ನು ಅರ್ಥ ಮಾಡ್ಕೊಳ್ಬೇಕು ಸರ್. ಅವ್ರು ಮರ್ತೋಗ್ಬಿಟ್ಟಿದ್ದಾರೆ ಅವ್ರ ತಾಯಿ ಮತ್ತೆ ನಮ್ಮ ಮಾತೃಭೂಮಿ ತಾಯಿನೂ ಒಂದು ಹೆಣ್ಣು ಅನ್ನೋದು ಮರ್ತು ಬಿಟ್ಟು ಅವರು ಎಲ್ಲ. ನಾವು ಅದೇ ಹೇಳ್ತೀವಲ್ಲ ಸರ್, ಗುಡಿಯಲ್ಲಿ ಸೀರೆ ಉಡ್ಸಿ ಮರ್ಯಾದೆ ಕೊಟ್ಟು ರೋಡಲ್ಲಿ ಬಂದ್ಬಿಟ್ಟು ಮಹಿಳೆಯನ್ನು ಬೆತ್ತಲೆ ಮಾಡೋದು ಯಾವ ತರ ನ್ಯಾಯ ಸರ್ ಇದು? ಅದು ನ್ಯಾಯ ದೇಗುಲ ಅಂತ ಹೇಳ್ತೀವಿ ನಾವು ಇದನ್ನ. ಅಲ್ಲಿ ನಿಂತ್ಕೊಂಡು ಇವ್ರ ಈ ತರ ಎಲ್ಲ ಮಾತಾಡೋದು ಸರಿ ಅನ್ಸಲ್ಲ ಸರ್. ಸರ್, ನಾವು ಖಂಡನೆ ಮಾಡ್ತೀವಿ. ಏನಕ್ಕೆ ಅವ್ರ ಮನೇಲೂ ಒಂದ್ ಹೆಣ್ಮಕ್ಳುಗಳು ಇದಾರಲ್ವಾ, ಅದನ್ನ ಅರ್ಥ ಮಾಡ್ಕೊಳ್ಬೇಕು ಸರ್. ಅರ್ಥ ಮಾಡ್ಕೊಳ್ದಿರಾ ಬಂದ್ಬಿಟ್ಟು ಅವ್ರು ಹೇಳಿರೋ ಈ ತರ ಕೆಟ್ಟ ಶಬ್ದಗಳನ್ನ ಇವರು ಇನ್ನೇನಂತ ಹೇಳಿದ್ರೆ ಎತ್ತಿ ಹಿಡ್ದಂಗ್ ಆಗಿದೆ ಸರ್ ಇದು ಬಿಜೆಪಿ ಅವರು. ಸರ್, ಅವರಲ್ಲಿ ಒಂದ್ ಸ್ವಲ್ಪ ಮನುಷ್ಯತ್ವ ಇದ್ರೆ ಇವ್ರು ಈ ತರ ಮಾಡ್ತಾ ಇರ್ಲಿಲ್ಲ ಸರ್, ಮುಚ್ಚಳ ಹಾಕಕ್ ಬರ್ತಾ ಇರ್ಲಿಲ್ಲ. ಅವ್ರು ಹೇಳಿರೋದು ತಪ್ಪು, ಒಂದು ಮಹಿಳೆ ಬಗ್ಗೆ ಹೇಳಿರೋದು ತಪ್ಪು ಅಂತ ಹೇಳ್ಬಿಟ್ಟು ಅರಿವು ಮಾಡ್ಕೊಂಡು ನಾವು ಇವ್ರು ಅದು ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಬಿಜೆಪಿ ರಾಜ್ಯಾಧ್ಯಕ್ಷ ಇದಾರಲ್ಲ, ನಾವು ಅವರಲ್ಲಿ ಮನವಿ ಮಾಡ್ಕೊಳ್ಳೋದಷ್ಟೇ ಸರ್. ಇದು ರಾಜಕೀಯ ಬಿಟ್ಟು ಫಸ್ಟ್ ಮನುಷ್ಯತ್ವನ ಫಸ್ಟ್ ಬೆಳೆಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಒಂದ್ ಮಹಿಳೆ ಬಗ್ಗೆ ಈ ತರ ಕೀಳುವಾದ ಮಾತುಗಳನ್ನ ಮಾತಾಡೋದು ಯಾರಿಗೂ ಸರಿಯಲ್ಲ ಸರ್. ರಾಜಕೀಯ ದೊಡ್ಡದಲ್ಲ ಸರ್, ಮನುಷ್ಯತ್ವ ದೊಡ್ಡದು. ಫಸ್ಟ್ ಮಹಿಳೆ ಬಗ್ಗೆ ನೀಡಬೇಕಾಗಿರೋ ಗೌರವವನ್ನು ಬಿಟ್ಟು ಅವ್ರ ಅಗೌರವಕ್ಕೆ ಮಾತಾಡಿರೋದು ತಪ್ಪು ಅನ್ಸಲ್ವಾ ಸರ್ ನಿಮ್ಗೆ? ಸೊ ನಿಮ್ಮನ್ನ ನಾವು ಕಡಾಕಡಿಯಾಗಿ ಕೇಳ್ಕೊಳ್ತೀವಿ, ಸಿಟಿ ರವಿ ಅವ್ರಿಗೆ ಉಚ್ಚಾಟನೆ ಮಾಡಿ ಸರ್ ನಿಮ್ ಪಕ್ಷದಿಂದ ಅಂತ. ನಾನು ಮೋದಿಜಿ ಅವ್ರಿಗೂ ಒಂದೇ ಕ್ವಶನ್ ಕೇಳ್ತೀನಿ ಸರ್, ನಿಮ್ಮ ಪಕ್ಷದಲ್ಲಿ ಈ ತರ ಎಲ್ಲ ಆಗ್ತಾ ಇದೆಯಲ್ಲ, ನೀವು ಇವಾಗೂ ಸುಮ್ನೆ ಕೂತಿದ್ದೀರಲ್ಲ ಸರ್, ನೀವು ನಾವು ಹೇಗ್ ನಿಮ್ಮ ಬಗ್ಗೆ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಂದು ಫಸ್ಟ್ ನೀವು ಮಹಿಳಾ ವಿರೋಧಿ ಪಕ್ಷ ನಿಮ್ದು.
ಬರೀ ಮಾತಿಗೆ ಮಾತ್ರ ಏನ್ ಹೇಳ್ತೀರಾ ನೀವು, ಬೇಟಿ ಪಡಾವ್ ಬೇಟಿ ಬಚಾವ್ ಅಂತೀರಾ. ಒಂದು ಮಹಿಳೆ ಬಗ್ಗೆ ಇಷ್ಟೊಂದು ಕೀಳುವಾಗಿ ಮಾತಾಡಿದ್ದಾರೆ ನಿಮ್ ಪಕ್ಷದ MLC ಇವರು CT Ravi ಅವರು. ನಾಲ್ಗೆ ಇಷ್ಟು ದೊಡ್ಡದಾಗಿ ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ನೀವು ಅವ್ರಿಗೆ ಉಚ್ಚಾಟನೆ ಮಾಡಿ ಸೆಂಟ್ರಲ್ ಕೇಂದ್ರ ಗೃಹ ಸಚಿವರಿಗೂ ಫಸ್ಟ್ ಸಂವಿಧಾನವನ್ನು ಮರ್ಯಾದೆ ಕೊಟ್ರೇನೆ ಏನು ಎಲ್ಲ ಒಳ್ಳೇದು ಅಂತ. ನಿಮಗೆ ಸಂವಿಧಾನದ ಬಗ್ಗೆನೇ ಕಾಳಜಿ ಇಲ್ಲ ಅಂತ ಹೇಳಿದ್ರೆ ನೀವು ಯಾವ ಗೃಹ ಸಚಿವರು ಅಂತ ನಾನು ನಿಮ್ಗೆ ಕೇಳಕ್ ಇಷ್ಟಪಡ್ತೀನಿ ಸರ್.
ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅವ್ರಿಗೆ?